ಐತಿ. ಆ ರಸ್ತೆದೊಳಗೆ ನಾವು ಹೋಗ್ಬೇಕಾಗೈತಿ. ಎರಡು ರಸ್ತೆಗಳಲ್ಲಿ ಯಾವ ರಸ್ತೆಯನ್ನ ಆಯ್ಕೆ ಮಾಡ್ಕೋಬೇಕಂತಂದ್ರೆ ಚಲೋ ರಸ್ತೆನ ಆಯ್ಕೆ ಮಾಡ್ಕೋಬೇಕು. ಜೀವನದಲ್ಲಿ ಕಂಟಕಗಳು ಬರಬಾರ್ದಂದ್ರೆ, ನಮಗೆ ಕೆಟ್ಟದ್ದಾಗಬಾರ್ದು ಅಂತಂದ್ರೆ, ನಾವು ಮೊದಲನೇದಾಗಿ ಇನ್ನೊಬ್ಬರಿಗೆ ಕೆಟ್ಟದ್ದನ್ನ ಬಯಸಬಾರ್ದು. ನಮಗೆ ಕೆಟ್ಟದ್ದಾಗಬಾರ್ದಂದ್ರೆ ನಾವು ಇನ್ನೊಬ್ಬರಿಗೆ ಕೆಟ್ಟದ್ದನ್ನ ಬಯಸಬಾರ್ದು. ಸನ್ಮಾರ್ಗಗಳಲ್ಲಿ ಎಷ್ಟು ಸದಾಕಾಲ ದುಡಿತಾ. ಎರಡನೇದ್ದು ಒಳ್ಳೆಯ ಮಾತುಗಳನ್ನ, ಚಲೋ ಮಾತುಗಳನ್ನ ಆಡ್ತಾ ಇರೋದು. ಆಗುವಂತಹ, ಇನ್ನೊಬ್ಬರ ಜೀವನಕ್ಕೆ ಕೆಟ್ಟದಾಗುವಂತಹ ಮಾತುಗಳನ್ನ ಆಡುವ ಪ್ರಯತ್ನವನ್ನ ಮಾಡಬಾರ್ದು. ಅದನ್ನ ನಿಲ್ಲಿಸುವಂತಹ ಪ್ರಯತ್ನವನ್ನ ಮಾಡಬೇಕು. ಅದರ ಜೊತೆಗೆ ಮನಸ್ಸಿನೊಳಗನು ಕೂಡ ಒಳ್ಳೆಯ ವಿಚಾರಗಳನ್ನ ಯಾವಾಗಲೂ ಕೂಡ ಚಿಂತನೆ ಮಾಡಬೇಕು, ಸನ್ಮಾರ್ಗ ಅಂತ ಹೇಳಿ. ಒಂದು ವೇಳೆ ನಾವು ಇನ್ನೊಬ್ಬರಿಗೆ ದ್ರೋಹವನ್ನ ಬಗೆಯಲಿಕ್ಕೆ ಹೋದ್ವಿ ಅಂತಂದ್ರೆ ಯಾವುದೇ ಪರಿಸ್ಥಿತಿ ಒಳಗ ನಮಗ ದ್ರೋಹ ಆಗೇ ತೀರ್ತತಿ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನೊಂದವರ ನೋವುಂಟು, ಕೊಂದವರ ಕೊಲೆಯುಂಟು, ತಂದೆ ತಾಯಿಗಳ ಹರಕೆಯುಂಟು ಅನ್ನುವಂತಹ ಮಾತನ್ನ ಸರ್ವಜ್ಞ ಹೇಳ್ತಾನೆ. ನಾವು ಇನ್ನೊಬ್ಬರಿಗೆ ನೋವು ಮಾಡಿದ್ವಿ ಅಂತಂದ್ರೆ ಆ ನೋವು ನಮಗ್ ಗ್ಯಾರಂಟಿ ಆಗ್ತದೆ. ತಂದೆ ತಾಯಿಗಳು ಏನನ್ನ ಹರಸ್ತಾರೆ ಅದು ಗ್ಯಾರಂಟಿ ನಮಗ್ ಬಂದು ಮುಟ್ತದೆ. ನಾವು ಇನ್ನೊಬ್ಬರನ್ನ ಕೊಲೆ ಮಾಡಿದ್ರೆ ನಮ್ದು ಕೂಡ ಕೊಲೆ ಆಗೇ ತೀರ್ತದೆ ಅಂತಕ್ಕಂತಹದ್ದನ್ನ ಸರ್ವಜ್ಞ ಹೇಳ್ತಕ್ಕಂಥವನಾಗಿದ್ದಾನೆ. ಏನನ್ನ ಒಗಿತೀವಿ ಅದು ನಮಗ ಮರಳಿ ಬರ್ತೈತಿ ಅಂತಕ್ಕಂತಹದ್ದನ್ನ ನಾವು ವಿಚಾರ ಮಾಡ್ಕೋಬೇಕು. ನೀವೆಲ್ಲ ನಿಮ್ಮ ಮನಸ್ಸಿನೊಳಗೆ ಬರುವ ವಿಚಾರಗಳಂತ ಏನದಾವಲ್ಲ, ಆ ವಿಚಾರಗಳು ನಿಮ್ಮ ಮನೆತನದ ಮೇಲೆ ಪರಿಣಾಮ ಬೀರ್ತಾವ, ಮುಂದೆ ಏನಾಗುತ್ತೆ ಅನ್ನುವಂತಹದ್ದನ್ನ ಹೇಳ್ತಾವ. ನಿಮ್ ತಲೆ ಒಳಗೆ ಒಳ್ಳೆಯ ವಿಚಾರ ಬಂತು ಅಂತಂದ್ರ ಅದು ಮುಂದೆ ಒಳ್ಳೇದಾಗ್ತೈತಿ. ನಿಮ್ ತಲೆ ಒಳಗೆ ಕೆಟ್ಟದ್ ವಿಚಾರ ಬಂತು ಅಂತಂದ್ರ ಮುಂದ ಅದು ಕೆಟ್ಟದ್ದಾಗ್ತದ. ನೀವೇನ್ ಮಾಡ್ತಿರ್ತೀರಿ, ಮನಿಯೊಳಗ ಸುಮ್ಮನ ಮಾತಾಡ್ಕೊಂತ ಕುಂತಾಗ ಹಲ್ಲಿ ನುಡೀತಂತ ಅಂದ್ಕೂಡ್ಲಿ ಏನಂತೀರಿ ನೀವೆಲ್ಲ? ಏನಂತೀರಿ? ಶಿವ ಶಿವ ಅಂತೀರಿ, ಹೌದಾ? ಹಲ್ಲಿ ನುಡಿಯೋದಕ್ಕೂ ನೀವು ಶಿವ ಶಿವ ಅನ್ನೋದಕ್ಕೂ ಏನ್ ಸಂಬಂಧ? ವಿಚಾರ ಮಾಡ್ಬೇಕಲ್ಲ ನಾವು. ಅದರ ಪಾಡಿಗೆ ಅದು ನುಡಿಯುವಾಗ ನೀವು ಶಿವ ಶಿವ ಅಂತೀರಿ. ಯಾಕಂತಂದ್ರ ಆ ಹಲ್ಲಿ ಏನನ್ನತ್ತಂದ್ರ ನೀ ಏನ್ ವಿಚಾರ ಮಾಡಾಕತ್ತಿದಿ, ನೀ ಏನ್ ಮಾತಾಡಕತ್ತಿದಿ, ಅದ ಆಗ್ಲಿ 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 ಅಂತ ಹೇಳ್ತಂತೆ.
ನೀ ಕೆಟ್ಟದ್ದು ಮಾತಾಡಕತ್ತಿದ್ರ ಕೆಟ್ಟದ್ದಾಗಲಿ ಅಂತ ಹೇಳ್ತೈತಿ ಅದು. ನೀ ಚಲೋದು ಮಾತಾಡಕತ್ತಿದ್ರ ಚಲೋದಾಗ್ಲಿ ಅಂತ ಹೇಳ್ತೈತಿ. ಆ ಕಾರಣಕ್ಕಾಗಿ ನೀವೇನ್ ಮಾಡ್ತೀರಿ ಅಂತಂದ್ರೆ ಜಾನ್ರು ಅದು ಎಲ್ಲದೂ ಶಿವನ ಪಾಲಿಗೆ ಬಿಟ್ಟು ಬಿಡ್ಬೇಕು ಅನ್ನುವಂತಹ ಮಾತನ್ನ ಹಾಕಿ ಶಿವನ ಪಾಲಿಗೆ ಬಿಟ್ಟು ಬಿಡ್ತೀರಿ. ನಾ ಅಂದಿದ್ದಾಗುದು ಬೇಡ, ಕೈ ಬಿಟ್ಟು ಬಿಡ್ತೀರಿ ನೀವು ಹಲ್ಲಿ ನುಡಿದಂತಹ ಸಂದರ್ಭದೊಳಗ. ಅಂದ್ರೆ ಶಿವನಿಗೆ ಗೊತ್ತೈತಿ ಯಾವ್ದನ್ನ ಮಾಡ್ಬೇಕು ಯಾವ್ದನ್ನ ಮಾಡಬಾರ್ದು ಅಂತ ಅವನಿಗೆ ಗೊತ್ತೈತಿ ಅಂತಕ್ಕಂತಹದ್ದು. ನಮ್ಮ ಮನಸ್ಸಿನೊಳಗೆ ಏನು ಬರ್ತೈತಿ ಅದು ಮನಿಯೊಳಗ ಆಗುತ್ತ ಅಂತಕ್ಕಂತಹದ್ದನ್ನ ನೀವು ಗಮನಿಸ್ಬೇಕು. ಈಗ ನಿಮ್ ಮಕ್ಳು ಅಂತಿರ್ತಾರ, ನಿಮ್ ಮಕ್ಕಳ ತಲೆಯಾಗ ಚಲೋ ವಿಚಾರಗಳನ್ನ ಹಾಕ್ರಿ ಅವು ಚಲೋನ ಬೆಳ್ಕೊಂಡು ಹೋಗ್ಬಿಡ್ತಾವ. ನಿಮ್ ಮಕ್ಕಳ ತಲೆಯೊಳಗೆ ಕೆಟ್ಟ ವಿಚಾರಗಳನ್ನ ಹಾಕ್ರಿ ಅವು ಕೆಟ್ಟ ದಾರಿ ಒಳಗನ ಹೋಗಿಬಿಡ್ತಾವ ಅಂತಕ್ಕಂಥದ್ದು. ಬಿತ್ತುವವರು ಬೆಳಿ ಏನ್ ಬೆಳಿಬೇಕು ಅದನ್ನ ಬೆಳಿತಾರೆ ಹೊರತಾಗಿ ಏನ್ ಬಿತ್ತಿರ್ತಾರ ಅದನ್ನ ಬೆಳಿತಾರ. ಈಗ ಬೇವು ಬಿತ್ತಿ ಮಾವು ಬೆಳಿಲಿಕ್ಕೆ ಆಗತ್ತೇನು? ಬೇವು ಮಾವು ಬಿತ್ತೀವಿ ಅಂತ ಅಂದ್ಮೇಲೆ ಮಾವನೇ ಬರ್ತದೆ ಹೊರತಾಗಿ ಮತ್ತೊಂದು ಬರೋದಿಲ್ಲ. ನಮ್ಮ ತಲೆ ಒಳಗೆ ಏನು ಬರ್ತೈತಲ್ಲ ಅದು ಜೀವನದೊಳಗ ನಡೆದು ಹೋಗುತ್ತೆ ಅಂತಕ್ಕಂತಹದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು ಅನ್ನುವಂತಹದ್ದು. ಓಣಿ ಒಳಗೆ ಎಡಕ ಬಲಕ ಜನ ಇರ್ತಾರ, ಅವ್ರಿಗೆ ಸದಾಕಾಲ ಶ್ರೇಯಸ್ಸನ್ನ ಬಯಸ್ತಕ್ಕಂತಹದ್ದು, ಅವ್ರು ಎಷ್ಟು ಸಾಧ್ಯ ಐತೆ ಅಷ್ಟು ಕೆಟ್ಟ ಚಟಗಳನ್ನ ಮಾಡ್ಲಾರ್ದಂಗ ನೋಡ್ಕೊಳ್ತಕ್ಕಂಥದ್ದು, ಅವ್ರು ನಮಗ್ ಬೇಕಾದಷ್ಟು ಕೆಟ್ಟದ್ದು ಬಯಸಲಿ, ನಾವು ಮಾತ್ರ ಅವ್ರಿಗೆ ಒಳ್ಳೇದನ್ನ ಬಯಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ರೆ ಅದು ಸನ್ಮಾರ್ಗ ಅಂತಕ್ಕಂತಹದ್ದನ್ನ ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು. ಸನ್ಮಾರ್ಗ ನಮಗೆ ಸಂತೋಷವನ್ನು ಉಂಟು ಮಾಡ್ತದೆ, ಬೇರೆಯವ್ರಿಗೂ ಕೂಡ ಸಂತೋಷವನ್ನು ಉಂಟು ಮಾಡ್ತೈತಿ. ಕೆಟ್ಟ ಮಾರ್ಗ ಅನ್ನುವಂಥದ್ದು ನಮಗೂ ದುಃಖವನ್ನು ಉಂಟು ಮಾಡ್ತದೆ, ಬೇರೆಯವ್ರಿಗೂ ಕೂಡ ಅವರು ಕೆಟ್ಟದ್ದನ್ನ ಉಂಟು ಮಾಡುತ್ತೆ ಅಂತಕ್ಕಂತಹದ್ದು. ಈಗ ಬಹಳ ಜನ ಶಿವಶರಣರಾಗಿ ಹೋದ್ರು, ದೊಡ್ಡವರು ಮಹಾತ್ಮರಂತಾಗಿ ಹೋದ್ರು. ಅವ್ರು ಯಾರೂ ಕೂಡ ದೊಡ್ಡ ಪ್ರಮಾಣ ಸಾಲಿ ಕಲ್ತವ್ರಲ್ಲ, ಅವ್ರು ಯಾವುದೇ ತರದ ಶಾಸ್ತ್ರಗಳನ್ನ ಕೇಳಲಿಕ್ಕೆ ಹೋದವರಲ್ಲ. ತಮ್ಮ ಮನೆಯೊಳಗೆ ತಾವು ಒಳ್ಳೆ ವಿಚಾರಗಳನ್ನ ಮಾಡ್ಕೋಂತ ಕುಂತಿದ್ರ ಪರಿಣಾಮ ಏನಾಯ್ತು ಅಂತಂದ್ರ ಅಷ್ಟೆಲ್ಲ ಆಯ್ತು. ಒಬ್ಬಾಕಿ ಸಜ್ಜಲಗುಡ್ಡದ ಶರಣಮ್ಮ ಅಂತ ಆಗಿ ಹೋದ್ಲು. ಸಜ್ಜಲಗುಡ್ಡದ ಶರಣಮ್ಮನ ಹೆಸರು ನೀವು ಕೇಳಿರ್ಬೇಕು. ಸಜ್ಜಲಗುಡ್ಡದ ಶರಣಮ್ಮ ಕುರ್ಮನವ್ವ ಸಾಲಿ ಕಲ್ತಾಕೆಲ್ಲ, ಯಾವುದೇ ದೊಡ್ಡ ಗುರುಗಳ ಹತ್ರ ಹೋದಾಕೆಲ್ಲ, ತನ್ನೊಳಗೆ ತಾನು ಬಹಳಷ್ಟು ಒಳ್ಳೆಯ ವಿಚಾರಗಳನ್ನ ಮಾಡ್ಕೋಂತ ಹೋಗಿರುವುದಕ್ಕ ಈ ರಾಜ್ಯದೊಳಗ ಒಂದು ಹೆದ್ದಾರಿ ತಯಾರಾತು, ಅದು ಸಜ್ಜಲಗುಡ್ಡದ ಶರಣಮ್ಮನ ದಾರಿನ ತಯಾರಾಗ್ಬಿಡ್ತು ನೋಡ್ರಿ. ಆಕಿದೇ ಒಂದು ದಾರಿ ತಯಾರಾಯ್ತು. ಅಂದ್ರ ನಾವು ಒಳ್ಳೆಯವರಾಗ್ಲಿಕ್ಕೆ ನಾವು ಚಲೋ ಜಾತಿ ಒಳಗೆ ಹುಟ್ಟಬೇಕಂತ ಏನಿಲ್ಲ, ವಿದ್ಯಾವಂತರು ಹೊಟ್ಟೆಯಾಗ ಹುಟ್ಟಬೇಕಂತ ಏನಿಲ್ಲ, ಚಂದ ಇದ್ದವ್ರ ಹೊಟ್ಟೆಯಾಗ ಹುಟ್ಟಬೇಕಂತ ಏನಿಲ್ಲ. ಒಳ್ಳೆ ದಾರಿ ಒಳಗೆ ಹೋಗುವಂತಹ ವಿಚಾರವನ್ನು ಮಾಡಿಕೊಂಡು ಒಳ್ಳೆಯದನ್ನ ಮಾಡ್ತಾ ಹೋಗಿಬಿಟ್ಟಿದ್ದೆ ಕರೆ ಆದ್ರೆ ಬಹುಶಃ ನಮ್ಮ ಬದುಕು ಅತ್ಯಂತ ಹಸನಾಗುತ್ತೆ, ಅತ್ಯಂತ ಆನಂದದಾಯಕವಾಗಿರುತ್ತೆ ಅಂತಕ್ಕಂತಹದ್ದನ್ನ ನೀವು ಗಮನದಾಗ ಇಟ್ಕೋಬೇಕು. ಯಾರ ನಿಮ್ಮನ್ನು ಬೇಯ್ದ್ರು ಅಂತ ಇಟ್ಕೊಳ್ರು ಓಣ್ಯಾಗ, ನಿಮಗ ಅವಾಗ ಏನ್ ಬರ್ತೈತಿ? ಸಿಟ್ಟು ಬರ್ತೈತಿ, ಹೌದಾ? ಮನಸ್ಸಿಗೆ ನೋವು ಆಗ್ತೈತಿ. ನೀವು ಅವಾಗ ಒಂದ್ ಸ್ವಲ್ಪ ಸಮಾಧಾನ ತಗೊಂಡು ನಿಮ್ಮನ್ನ ಯಾರಾದ್ರೂ ಬೈದ ಕೂಡ್ಲೇನೆ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರ, ನಿಮಗ್ ಒಳ್ಳೇದಾಗಲ್ರಿ, ನಿಮಗ್ ಒಳ್ಳೇದಾಗ್ಲಿ ಅಂತ ಇಷ್ಟು ಒಂದ್ ಮಾತನ್ರಿ, ಅವ್ರಿಗೆ ಎಷ್ಟು ಅಸಹ್ಯ ಆಕೈತಿ ಅಂತಂದ್ರ ಅದ್ರ ಅಪ್ಪನಂಗ ಅಸಹ್ಯ ಆಗ್ತೈತಿ. ಯಾವಾಗ ಅವ್ರು ಕೆಟ್ಟದ್ದು ಮಾಡಿದಾಗ ನೀವು ಚಲೋದು ಮಾಡಿದ್ರಿ ಅಂತಂದ್ರ, ಎದುರಿನಿಂದ ಎಷ್ಟೇ ಕೆಟ್ಟದ್ ಬರ್ಲಿ ನಮ್ಮ ಕಡೆಯಿಂದ ಚಲೋದು ಹೋಗ್ತಾ ಇತ್ತು ಅಂತಂದ್ರೆ ಅದು ನಾವು ಒಳ್ಳೆ ದಾರಿ ಒಳಗದೀವಿ ಅಂತ ಅರ್ಥ ಆಗ್ತದೆ ಅಂತಕ್ಕಂಥದ್ದು. ನಿಮ್ ಮನೆಯೊಳಗ ಅತ್ತಿ ಅಂತಿರ್ತಾಳ, ಅತ್ತಿ ಅಂತಿರ್ತಾಳ, ಮಾವ ಅಂತಿರ್ತಾನ, ಅಜ್ಜ ಅಂತಿರ್ತಾರ, ಅಮ್ಮ ಅಂತಿರ್ತಾರ, ಇಂಥವ್ರು ಯಾರಾದ್ರೂ ಇರ್ತಾರಲ್ಲ, ಅವ್ರು ಏನೇ ಮಾತಾಡಿದ್ರು ಕೂಡ ಅದನ್ನ ಒಳ್ಳೆಯದನ್ನಾಗಿ ನೀವು ತಗೊಳ್ತಾ ಹೊರಟ್ರಿ ಅಂತಂದ್ರ ನಿಮ್ಮ ಮನಿ ಬಹಳ ಚಲೋ ಇರ್ತೈತಿ ಅಂತಕ್ಕಂಥದ್ದನ್ನ ನೀವೆಲ್ಲರೂ ಗಮನಿಸ್ಬೇಕು. ಈ ಊರು ಬಹಳ ದೂರ ಅನಿಸ್ತೀವಿ ನಮಗ. ಶಾಸ್ತ್ರಿಗಳಿಗೆ ಅಂದ್ವಿ, ಎಷ್ಟು ದೂರ ಕರ್ಕೊಂಡು ಹೊಂಟ್ರಿ ಅಲ್ರಿ ಅಂತೇಳಿ. ನಾವು ಕರ್ಕೊಂಡು ಹೋದಲ್ಲಿ ಬರಬೇಕು ನೀವು ಅಂದ್ರ ಅವ್ರು, ನಾವ್ ಎಲ್ಲಿ ಕರ್ಕೊಂಡು ಹೋಗ್ತೀವಿ ಅಲ್ಲಿಗೆ ಬರಬೇಕು ಅಂತಂದ್ರು. ಹೋಗ್ಬೋದಾಗಿತ್ತು, ಜನ ಬಹಳ ಆ ಕಡೆ ಈ ಕಡೆ ಕರಿತಿದ್ರ ಅಲ್ಲಿ ಹೋಗ್ಬೋದಾಗಿತ್ತು. ಆದ್ರ ಸಾಧು ಸನ್ಯಾಸಿಗಳು ಕರೆಯದೆ, ಅದು ನಿಜವಾದ ಸಿದ್ಧಾಂತ ಅಂತ. ಸುಮ್ಮನೆ ಆ ಊರಿಗೆ ಬರೋದು, ಸುಮ್ಮ ಸಾಧು ಸನ್ಯಾಸಿಗಳು ಇಷ್ಟು ಬಂದು ಹೋಗೋದ್ರಿಂದ ಏನಾಗತ್ತ ಅಂತಂದ್ರ ಊರ್ ಮೇಲೆ ಒಂದು ಒಳ್ಳೆಯ ಪರಿಣಾಮ ಬೀರೇ ತೀರ್ತೈತಿ. ಸ್ವಲ್ಪ ಆದ್ರೂ ಒಳ್ಳೆಯ ಪರಿಣಾಮ ಬೀರೇ ತೀರ್ತೈತಿ. ಒಂದು ಒಳ್ಳೆಯ ವಿಚಾರ ಊರ್ ತುಂಬಾ ಒಂದ್ ತಾಸಿನ ಮೆಟ್ಟಿಗರ ಓಡಾಡ್ತೈತಿ. ಅದು ಎಷ್ಟು ಪರಿಣಾಮ ಬೀರ್ತೈತಿ ಅಂದ್ರ ವರ್ಷದ ಮೆಟ್ಟಿಗೆ ಒಳ್ಳೆಯ ಕೆಲಸವನ್ನ ಮಾಡ್ತೈತಿ. ಒಂದು ತಾಸು ಒಳ್ಳೆಯ ವಿಚಾರ ಊರಾಗ ಓಡಾಡ್ತಿ ಅಂದ್ರ ಒಂದು ವರ್ಷಕ್ಕೆ ಒಳ್ಳೇದಾಗತ್ತ ಅಂತಕ್ಕಂತಹದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಈಗ ಮಹಾತ್ಮರು ಊರಾಗ ಬರೋದ್ರಿಂದ ಏನಾಗತ್ತೆ ಅಂತಂದ್ರ ಊರೊಳಗಿನ ದೋಷ ನಿವಾರಣೆ ಆಗತ್ತ, ಊರಿಗೆ ಒಳ್ಳೇದಂತಕ್ಕಂಥದ್ದು ಆಗೇ ತೀರ್ತೈತಿ. ಹಂಗಾಗಿ ಹಿಂದಿನ ಕಾಲಕ್ಕೆ ಜನಗಳು ಏನ್ ಮಾಡ್ತಿದ್ರಂದ್ರ ವರ್ಷಕ್ಕೊಮ್ಮೆ ವರ್ಷಕ್ಕೊಮ್ಮೆ ಆದ್ರೂ ಸಾಧುಗಳನ್ನ ಊರಾಗ ಕರ್ಕೊಂಡು ಬಂದು ಅಡ್ಡಾಡಿಸಿ ಕಳಿಸುವಂತಹ ಪ್ರಯತ್ನ ಮಾಡ್ತಿದ್ರು. ಅವರ ಪಾದದಲ್ಲಿ ಒಂದು ಶಕ್ತಿ ಇರ್ತದ, ಅವ್ರ ಕೈ ಒಳಗೊಂದು ಶಕ್ತಿ ಇರ್ತೈತಿ, ಅವ್ರ ಮಾತಿನೊಳಗೊಂದು ಶಕ್ತಿ ಇರ್ತದ, ನೋಟದೊಳಗೊಂದು ಶಕ್ತಿ ಇರ್ತೈತಿ, ಅವರ ಭಾವನೆಗಳಲ್ಲಿನೂ ಕೂಡ ಒಂದು ಶಕ್ತಿ ಇರ್ತಾವ. ಈ ಐದಕ್ಕೂ ಪಂಚಪರುಷಗಳು ಅಂತ ಕರೀತಾರ, ಪಂಚಪರುಷಗಳು ಅಂತ ಕರೀತಾರ. ಆ ಮೇಲೆ ಒಳ್ಳೆಯ ಪರಿಣಾಮವನ್ನ ಬೀರಬೇಕನ್ನುವಂತಹ ಉದ್ದೇಶದಿಂದ ಇಟ್ಟುಕೊಂಡು 40 ವಾರ್ಡ್ ಜನ ಕರೆದಿದ್ದಕ್ಕೆ ಅಲ್ಲಿ ಹೋಗಿ ನಾವೇ ನಾಲ್ಕು ಮಾತುಗಳನ್ನ ಹೇಳಿ ಅವ್ರನ್ನ ಸತ್ಸಂಗದೊಳಗ ಒಳಗ ಬರುವಂಗ ಪ್ರಯತ್ನ ಮಾಡ್ಬೇಕನ್ನುವಂತ ಸಂಕಲ್ಪಕ್ಕಾಗಿ.
ಇಲ್ಲಿಗೆ ನಾವು ಬರುವಂತಹ ಪ್ರಯತ್ನವನ್ನ ಮಾಡಿದ್ದೇವೆ. ಒಂದು ಸಾರಿ ಸಾಧು ಸನ್ಯಾಸಿಗಳು ಬಂದು ಹೋದ್ರು ಅಂತಂದ್ರೆ ಏನಾಗತ್ತೆ? ಶರಣರು ಹೇಳ್ತಾರ, ಶರಣರ ಆಗಮನ ವಸಂತದ ಗಾಳಿ ನೋಡ ಅನ್ನುವಂತಹ ಮಾತನ್ನ ಹೇಳ್ತಾರ. ವಸಂತದ ಗಾಳಿ ಅಂತಂದ್ರೆ ಏನು? ತಂಗಾಳಿ. ಅದು ಒಳ್ಳೆ. ನಿಮ್ಮನ್ನ ಕೇಳ್ತೀನಿ, ಯಾರ್ದಾರ ಮನಿಗೆ ಕರ್ಕೊಂಡು ಹೋಗಿರೇನು? ಕರ್ಕೊಂಡು ಹೋಗಿರ್ತೀರಿ. ಚಾಪ ತಂದ್ರು ಕೂಡ ಅಡಿಗೆ ಮನ್ಯಾಗ ಒಂದ್ ತಟಕ್ ಪಾದ ಹಾಕ್ರಿ ಅನ್ನಂಗಿಲ್ಲ ನೀವು. ಅಂತೀರೇನು? ಮಂತ್ ಪಾದ ಹಾಕ್ರಿ ಅಂತ ಅನ್ನಂಗಿಲ್ಲ. ಬಾಳ ಅಂದ್ರೆ ಹೊರಗ್ ಕುಂದ್ರಿ ಚಾ ಕುಡಿಸಿ ಊಟ ಮಾಡಿಸಿ ಕಳಿಸಿ ಬಿಡ್ತೀರಿ. ಊರಿಗೊಬ್ಬ ಸಾಧು ಬಂದ್ರೆ ಸಾಕು, ಮನಿ ಕರ್ಕೊಂಡೋಗಿ ಮನಿ ತುಂಬ ಸಾಧುವಿನ ಹತ್ರ ರೊಕ್ಕ ಇರ್ಲಿಕ್ಕಿಲ್ಲ, ಆದ್ರ ಮನಿಯೊಳಗೆ ಆತನ ಪಾದವನ್ನ ಮನಿ ತುಂಬ ಹಾಕ್ಸುವಂತಹ ಪ್ರಯತ್ನವನ್ನ ಮಾಡ್ತೀರಿ. ಎಲ್ಲ ಶಾಸ್ತ್ರ ವರ್ಣನೆ ಬರ್ತೈತಿ. ಅಂತಹ ಪರಿಣಾಮ ಊರ್ ಮೇಲೆ ಇವತ್ತಿನ ದಿವಸ ಆಗಿರ್ತದೆ. ಇಷ್ಟು ಜನ ಸಾಧು ಸನ್ಯಾಸಿಗಳು ನಿಮ್ಮ ಊರಿಗೆ ಬಂದು ಹೋಗ್ಯಾರಪ್ಪ ಅಂತಂದ್ರೆ ಹೇಳಕ್ ಬಯಸ್ತೀವಿ ಅಂತಂದ್ರೆ ಇಷ್ಟು ಮಂದಿ ಹೆಣ್ಮಕ್ಳು ಕುಂತೀರಿ. ನೀವೇನು ಚುಟ್ಟ ಸೇದವ್ರಲ್ಲ, ಸಿಗರೇಟ್ ಸೇದವ್ರಲ್ಲ, ಹೆಣ್ಮಕ್ಳು ಓಸಿ ಆಡೋರಲ್ಲ, ಇಸ್ಪೆಟ್ ಆಡೋರಲ್ಲ, ಏನು ಮಾಡೋರಲ್ಲ. ಗಂಡಸರು ಇವನ್ನೆಲ್ಲ ಮಾಡ್ತಾರ. ನಾವು ಗಂಡ್ಮಕ್ಳಿಗೆ ಏನ್ ಹೇಳ್ತೀವಿ ಅಂತಂದ್ರೆ ಚಟಗಳನ್ನ ಮಾಡಬೇಡ್ರಿ, ತಪ್ಪಿ ಯಾವುದೇ ಚಟಗಳಿಗೆ ದಾಸರಾಗಿ ದೇಹವನ್ನ ಹಾಳು ಮಾಡ್ಕೋಬೇಡ್ರಿ. ಸೇದೋದ್ರಿಂದ ಅವ ಬಹಳ ಚಂದ ಕಾಣಕತ್ತೇನ್ರಿ ಸೇದಾಕತ್ತಿದ ಮೇಲೆ ಅಂತ ಎಲ್ಲಾರು ಸುದ್ದಿ ಐತೇನ್? ಸೇದಿ ಸೇದಿ ಇಷ್ಟು ಚಂದ ಆಗ್ಯಾನ್ರಿ ಅವ, ಕುಡ್ದು ಕುಡ್ದು ಬಹಳ ಚಂದ ಆಗ್ಯಾನ್ರಿ, ಕುಡಿಯಾಕ ಹತ್ತಿದ ಮೇಲೆ ಅವನ ಆರೋಗ್ಯ ಸುಧಾರಿಸೈತ್ರಿ, ಅವ ಒಳ್ಳೆ ದಷ್ಟಪುಷ್ಟ ಆಗ್ಯಾನ, ಪೈಲ್ವಾನ್ ಆದಂಗ ಆಗ್ಯಾನ ಅಂತ ಎಲ್ಲಾರು ಸುದ್ದಿದವನ್ ಎಲ್ಲಿ ಇಲ್ಲ ನೋಡ್ರಿ. ಕುಡ್ದು ಕೆಟ್ಟವ್ರದಾರ, ಸೇದಿ ಕೆಟ್ಟವ್ರದಾರ, ಆಡಿ ಕೆಟ್ಟವ್ರದಾರ, ಇಂಥವೆಲ್ಲ ಚಟಗಳನ್ನ ಮಾಡಿ ಕೆಟ್ಟವ್ರದಾರೆ ಹೊರತಾಗಿ ಸುಧಾರಿಸಿಕೊಂಡವ್ರಿಲ್ಲ. ಹೆಣ್ಮಕ್ಳು ನೀವು ಏನು ಮಾಡಂಗಿಲ್ಲ, ಅವನ್ನ ಅವು ಏನ್ ಈಗ ಹೇಳಿದ್ವಲ್ಲ ಅವ್ನ ಏನು ಮಾಡಂಗಿಲ್ಲ. ನಿಮ್ಮ ಹತ್ರ ಒಂದಿರ್ತೈತಿ, ಯಾವ್ದಂದ್ರೆ ಚಾಡ ಹೇಳುದು ಒಬ್ರದೊಬ್ರಿಗೆ. ಅದು ಒಂದು ನೀವು ಮಾಡಬಾರ್ದು. ಹೆಣ್ಣು ಮಕ್ಳು ಏನ್ ಮಾಡಬಾರ್ದು? ಚಾಡ ಹೇಳ್ಬಾರ್ದು. ಸೇದವ ಸೇದಿ ಸಾಯ್ತಾನ, ಕುಡ್ದವ ಕುಡ್ದು ಸಾಯ್ತಾನ, ಆಡವ ಆಡಿ ಹಾಳಾಕಾನ. ಚಾಡ ಹೇಳುದ್ರಿಂದ ಎಲ್ಲ ಓಣಿಗೋಣೆ ಬೆಂಕಿ ಹತ್ತತ್ತ. ಅದರ ಸಲುವಾಗಿ ಅದು ಒಬ್ಬರನ್ನ ಹಾಳು ಮಾಡಿದ್ರೆ ಇದು ಓಣಿನ ಹಾಳು ಮಾಡಿ ಬಿಡ್ತಿರ್ತೈತಿ. ಅದಕ್ಕೆ ಹೆಣ್ಣು ಮಕ್ಳು ಏನ್ ಮಾಡ್ಬೇಕಪ್ಪ ಅಂದ್ರೆ ಒಬ್ಬರದೊಬ್ಬರಿಗೆ ಚಾಡ ಹೇಳೋದನ್ನ ನಿಲ್ಲಿಸಿ ಬಿಡ್ಬೇಕು. ಗಂಡಸ್ ಮಕ್ಕಳು ಏನ್ ನಿಲ್ಲಿಸ್ಬೇಕು? ಚಟಗಳನ್ನ ನಿಲ್ಲಿಸ್ಬೇಕು, ದುಡಿಬೇಕು, ಮನಿ ಉದ್ಧಾರ ಮಾಡ್ಬೇಕು. ದುಡಿಬೇಕಾದ್ರೆ ಕೇವಲ ಗಂಡಸರ ದುಡಿಬೇಕಂತೇನಿಲ್ಲ, ಹೆಣ್ಮಕ್ಳು ದುಡಿಬೇಕು, ಗಂಡ್ಮಕ್ಳು ದುಡಿಬೇಕು. ನಮ್ಮ ಮನಿ ಇನ್ನೊಬ್ಬರ ಮನಿಗೆ ಹೋಗಿ ಕೈ ಒಡ್ಡಂಗ ಆಗಬಾರ್ದು, ಅಷ್ಟರ ಮೆಟ್ಟಿಗೆ ನಮ್ ಜೀವನ ಸಾಗಬೇಕು. ಅಂತಹ ಬದುಕು ನಿಮ್ದಾಗ್ಲಿ ಅಂತೇಳಿ ಹಾರೈಸಿ ನಿಮ್ಮ ಊರಿಗೆ ನಮ್ಮ ಗವಾಯಿಗಳು ಬಂದ್ರು ನೋಡ್ರಿ, ಬಹಳ ಚಲೋ ಹಾಡಿದ್ರು, ಎರಡು ಹಾಡಗಳ ಹಾಡಿದ್ರು ಅವರು. ಗುರುಕರುಣ ಇಲ್ಲದವರ ಸ್ನೇಹ ಹಾಡಿದ್ರು. ಯಾರಿಗೆ ಹಾಡನ್ನ ಅವರು ದೊಡ್ಡವರ ಮಾತ್ರ ಹೊಡೆಯಾಗ ನಿಲ್ಲಿಸಿರಿ. ನಮ್ಮನೇನು ಹೂವು ಹಾಕಿ ಕರೆದಾವ್ ನಿಮ್ ಮೂರ್ ಹುಡುಗರು, ಅವ್ರನ್ನು ದೊಡ್ಡವರಾದ ಮೇಲೆ ಬೇರೆ ಊರಾಗ ಅವರಿಗೂ ಹೂವು ಹಾಕಿ ಕರೆಯುವಷ್ಟರ ಮಟ್ಟಿಗೆ ಅವ್ರು ಬೆಳೆಸಿ. ಆ ಎಲ್ಲ ಹುಡುಗರಿಗೆ ಏನ್ ಬಯಸ್ತೀವಪ್ಪ ನಾವಪ್ಪ ಅಂದ್ರ, ಈ ಊರಾಗಿನ ಮಕ್ಕಳನ್ನ ದೊಡ್ಡ ದೊಡ್ಡ ಊರಿಗೆ ಕರೆಸಿ ಹೂ ಹಾಸಿ ಅವ್ರನ್ನ ಒಳಗ್ ಕರ್ಕೊಳ್ಳುವಷ್ಟರ ಮಟ್ಟಿಗೆ ಅವರೆಲ್ಲರೂ ದೊಡ್ಡವರಾಗ್ಲಿ ಅಂತ ಪ್ರಯತ್ನ ನಿಮ್ಮಿಂದ ಸಾಗ್ಲಿ. ಸನ್ಮಾರ್ಗದೊಳಗೆ ಎಲ್ಲರೂ ಹೋಗುದ್ರಿಂದ ಸುಖ ಹೆಚ್ಚಾಗ್ತೈತಿ, ಕೆಟ್ಟ ಮಾರ್ಗದೊಳಗೆ ಹೋಗುದ್ರಿಂದ ಕಷ್ಟ ಹೆಚ್ಚಾಗ್ತೈತಿ. ಕಷ್ಟ ಬರಬಾರ್ದು ಅಂತಂದ್ರೆ ಚಲೋ ದಾರಿಯಾಗ ನಾವೆಲ್ಲರೂ ಹೋಗ್ಬೇಕು ಅಂತ ಹೇಳಿ ನಮ್ಮ ಮಾತನ್ನು ಮುಗಿಸ್ತೇವೆ.